ಭಾರತದ ಬುಲೆಟ್ ರೈಲು ಯೋಜನೆಯ ಭಾಗವಾಗಿರುವ ಮೊದಲ ಶಿಂಕನ್ಸೆನ್ ಬುಲೆಟ್ ರೈಲುಗಳು ಜಪಾನ್ನಲ್ಲಿ ತಮ್ಮ ಪ್ರಾಯೋಗಿಕ ಹಂತವನ್ನು ಪ್ರವೇಶಿಸಿವೆ. ಭಾರತದ ಮೊದಲ ಹೈಸ್ಪೀಡ್ ರೈಲನ್ನು ಪ್ರಾರಂಭಿಸುವ ಪ್ರಯಾಣದಲ್ಲಿ ಈ ಹೆಜ್ಜೆ ಒಂದು ದೊಡ್ಡ ಮೈಲಿಗಲ್ಲು. ಆದರೆ ಭಾರತದಲ್ಲಿ ಓಡಲಿರುವ ಈ ರೈಲುಗಳು ಜಪಾನ್ನಲ್ಲಿ ಯಾಕೆ ಪ್ರಾಯೋಗಿಕ ಪರೀಕ್ಷೆಗಳಿಗೆ ಒಳಗಾಗ್ತಿವೆ ಅಂತ ಕೇಳುವುದಾದ್ರೆ, ಜಪಾನ್ ಭಾರತಕ್ಕೆ ಶಿಂಕನ್ಸೆನ್ E5 ಮತ್ತು E3 ಸರಣಿಯಿಂದ ತಲಾ ಒಂದೊಂದರಂತೆ ಎರಡು ರೈಲು ಸೆಟ್ಗಳನ್ನು ಉಡುಗೊರೆಯಾಗಿ ನೀಡಲು ಸಿದ್ಧವಾಗಿದೆ. ಅದಕ್ಕಾಗಿ ಈಗ ನಡೆಯುತ್ತಿರುವುದು ಆರಂಭಿಕ ಪರಿಶೀಲನೆ ಮತ್ತು ಪರೀಕ್ಷೆ. ಈ ರೈಲುಗಳನ್ನು ಗಂಟೆಗೆ 320 ಕಿಲೋಮೀಟರ್ ವೇಗದಲ್ಲಿ ಚಲಿಸುವಂತೆ ವಿನ್ಯಾಸಗೊಳಿಸಲಾಗಿದೆ ಮತ್ತು 2026ರ ಆರಂಭದಲ್ಲಿ ಭಾರತಕ್ಕೆ ತಲುಪಿಸಲಾಗುತ್ತದೆ. ಭಾರತದಲ್ಲಿ ಅವುಗಳನ್ನು ದೇಶೀಯ ಭೂಪ್ರದೇಶದಲ್ಲಿ ಕಠಿಣ ಪರೀಕ್ಷೆಗೆ ಒಳಪಡಿಸಲಾಗುತ್ತದೆ ಮತ್ತು ಭಾರತದ ಹವಾಮಾನ ಪರಿಸ್ಥಿತಿಗಳಲ್ಲಿ ಅವುಗಳ ಕಾರ್ಯವನ್ನು ನಿರ್ಣಯಿಸಲಾಗುತ್ತದೆ. ಪ್ರಾಯೋಗಿಕ ರೈಲುಗಳು ಚಾಲನಾ ಪರಿಸ್ಥಿತಿಗಳು, ತಾಪಮಾನ ಸ್ಥಿತಿಸ್ಥಾಪಕತ್ವ ಮತ್ತು ಧೂಳಿನ ಸ್ಥಿತಿಸ್ಥಾಪಕತ್ವವನ್ನು ಅಳೆಯಲು ಅತ್ಯಾಧುನಿಕ ತಪಾಸಣಾ ವ್ಯವಸ್ಥೆಗಳನ್ನು ಹೊಂದಿವೆ. ಬುಲೆಟ್ ರೈಲು ಕಾರಿಡಾರ್ನ ಭವಿಷ್ಯದ ಕಾರ್ಯಾಚರಣೆಗಳನ್ನು ರೂಪಿಸಲು ಸಹಾಯ ಮಾಡುವ ಎಲ್ಲ ನಿರ್ಣಾಯಕ ದತ್ತಾಂಶಗಳು ಇವು. ಈ ದತ್ತಾಂಶವು ನೆಕ್ಸ್ಟ್ ಜನರೇಷನ್ ಶಿಂಕನ್ಸೆನ್ ರೈಲುಗಳ ಅಂತಿಮ ಉತ್ಪಾದನೆಗೆ ಮಾರ್ಗದರ್ಶನ ನೀಡಲು ಸಹಾಯ ಮಾಡುತ್ತವೆ. ಇದನ್ನು ಭಾರತದಲ್ಲಿ ತಯಾರಿಸಲಾಗುವುದು. ಇದಕ್ಕಾಗಿ ವಿನ್ಯಾಸ ಪ್ರಕ್ರಿಯೆಯು ಈಗಾಗಲೇ ನಡೆಯುತ್ತಿದೆ. ಇದೆಲ್ಲವೂ 508 ಕಿಲೋಮೀಟರ್ ಮುಂಬೈ ಅಹಮದಾಬಾದ್ ಹೈಸ್ಪೀಡ್ ರೈಲು ಕಾರಿಡಾರ್ನ ಭಾಗವಾಗಿದ್ದು, ಇದು ಮುಂಬೈ ಮತ್ತು ಅಹಮದಾಬಾದ್ ನಡುವಿನ ಪ್ರಯಾಣದ ಸಮಯವನ್ನು ಪ್ರಸ್ತುತ ಇರುವ 6ರಿಂದ 8 ಗಂಟೆಗಳಿಂದ ಕೇವಲ 2 ಗಂಟೆಗಳವರೆಗೆ ಕಡಿತಗೊಳಿಸಲಿದೆ. ಈ ಯೋಜನೆಯು ಜಪಾನ್ನ ಜಾಗತಿಕವಾಗಿ ಗೌರವಿಸಲ್ಪಟ್ಟ ರೈಲು ಸುರಕ್ಷತೆ ಮತ್ತು ವಿಶ್ವಾಸಾರ್ಹತೆಯ ಮಾನದಂಡಗಳನ್ನು ಸಂಯೋಜಿಸುತ್ತಿದೆ. ಕೇವಲ ವೇಗವನ್ನು ಮೀರಿ ಬುಲೆಟ್ ರೈಲು ಯೋಜನೆಯು ಉದ್ಯೋಗ ಸೃಷ್ಟಿ, ತಂತ್ರಜ್ಞಾನ ವರ್ಗಾವಣೆ ಮತ್ತು ಪ್ರವಾಸೋದ್ಯಮಕ್ಕೆ ಉತ್ತೇಜನವನ್ನು ನೀಡುತ್ತದೆ. ಒಮ್ಮೆ ಕಾರ್ಯರೂಪಕ್ಕೆ ಬಂದರೆ ಇದು ಭಾರತದಲ್ಲಿ ಹೈಸ್ಪೀಡ್ ಮತ್ತು ಉತ್ತಮ ದಕ್ಷತೆಯ ಸಾರ್ವಜನಿಕ ಸಾರಿಗೆಯ ಹೊಸ ಯುಗಕ್ಕೆ ನಾಂದಿ ಹಾಡುವ ನಿರೀಕ್ಷೆಯಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಬುಲೆಟ್ ರೈಲುಗಳನ್ನು ವಿನ್ಯಾಸಗೊಳಿಸಲು ಪ್ರಾರಂಭಿಸಲಾಗಿತ್ತು. ಈ ರೈಲುಗಳನ್ನು ವಂದೇ ಭಾರತ್ ಪ್ಲಾಟ್ಫಾರ್ಮ್ನಲ್ಲಿ ನಿರ್ಮಿಸಲಾಗುವುದು ಮತ್ತು ಇವು ಭಾರತದಲ್ಲಿ ಪ್ರಸ್ತುತ ಇರುವ ಯಾವುದೇ ಇತರ ರೈಲುಗಳಿಗಿಂತ ವೇಗವಾಗಿ ಇರ್ತವೆ. ಹೊಸ ವರದಿಗಳ ಪ್ರಕಾರ, ವಂದೇ ಭಾರತ್ ಸ್ಲೀಪರ್ ರೈಲುಗಳನ್ನು ನಿರ್ಮಿಸುತ್ತಿರುವ ಸರ್ಕಾರಿ ಸ್ವಾಮ್ಯದ ಕಂಪನಿಯಾದ ಬಿಇಎಂಎಲ್ ಶೀಘ್ರದಲ್ಲೇ ಭಾರತದ ಮೊದಲ ಬುಲೆಟ್ ರೈಲು ತಯಾರಿಕೆಯನ್ನು ಪ್ರಾರಂಭಿಸಲಿದೆ. ಕಂಪನಿಯು ಬೆಂಗಳೂರಿನಲ್ಲಿರುವ ತನ್ನ ಉತ್ಪಾದನಾ ಘಟಕದಲ್ಲಿ ರೈಲಿನ ಮೊದಲ ಮೂಲ ಮಾದರಿಯನ್ನು ತಯಾರಿಸಲಿದೆ.
ಭಾರತದಲ್ಲಿ ಬುಲೆಟ್ ರೈಲುಗಳನ್ನು ತಯಾರಿಸುವ ಪ್ರಕ್ರಿಯೆಯು ಈ ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾಗಲಿದ್ದು, ಮುಂದಿನ ವರ್ಷದ ಡಿಸೆಂಬರ್ ವೇಳೆಗೆ ಮೂಲ ಮಾದರಿಯನ್ನು ವೇಗ ಪರೀಕ್ಷೆಗೆ ಒಳಪಡಿಸಲಾಗುತ್ತದೆ. ಪರೀಕ್ಷೆಯು ಗಂಟೆಗೆ 280 ಕಿಲೋಮೀಟರ್ ವೇಗದಲ್ಲಿ ನಡೆಯಲಿದ್ದರೂ ಕೂಡ ಕಾರ್ಯಾಚರಣೆಯ ವೇಗವು ಗಂಟೆಗೆ ಸುಮಾರು 250 ಕಿಲೋಮೀಟರ್ ಆಗಿರುತ್ತದೆ. ಇಡೀ ಯೋಜನೆಯ ಒಟ್ಟು ವೆಚ್ಚ 866.87 ಕೋಟಿ ರೂಪಾಯಿ, ಅಂದರೆ ಪ್ರತಿ ಕೋಚ್ಗೆ 27.86 ಕೋಟಿ ರೂಪಾಯಿಗಳು. ಇದು ಶಿಂಕನ್ಸೆನ್ ಕೋಚ್ಗಳ ಬೆಲೆಗಳಿಗಿಂತ ಗಮನಾರ್ಹವಾಗಿ ಕಡಿಮೆಯಾಗಿದೆ. ಶಿಂಕನ್ಸೆನ್ ಕೋಚ್ಗಳ ಬೆಲೆ ಒಂದು ಕೋಚ್ಗೆ ತಲಾ 47 ಕೋಟಿ ರೂಪಾಯಿ ಆಗಿದೆ. ಅಂತಾರಾಷ್ಟ್ರೀಯ ಮಾದರಿಗಳಿಗಿಂತ ಕಡಿಮೆ ದರದಲ್ಲಿ ಕೋಚ್ಗಳನ್ನು ಉತ್ಪಾದಿಸುವುದರಿಂದ ಮುಂಬರುವ ಬುಲೆಟ್ ರೈಲು ವಿದೇಶಗಳಿಗಿಂತ ಭಾರತದಲ್ಲಿ ಅಗ್ಗವಾಗುವ ಸಾಧ್ಯತೆ ಇದೆ.